ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಮಂಡ್ಯ ರಾಜಕೀಯ ಅಂದ್ರೆ ಅಲ್ಲಿ ಬರೀ ಚುನಾವಣೆ ನಡೆಯಲ್ಲ, ಅಲ್ಲಿ ಅಕ್ಷರಶಃ ಸಮರ ನಡೆಯುತ್ತದೆ. ಈಗ ಸಕ್ಕರೆ ನಾಡಿನಲ್ಲಿ ಮತ್ತೊಂದು ರಾಜಕೀಯ ಬಿರುಗಾಳಿ ಏಳುವ ಲಕ್ಷಣಗಳು ದಟ್ಟವಾಗಿ ಕಾಣಿಸ್ತಾ ಇವೆ. ಲೋಕಸಭಾ ಚುನಾವಣೆ ಮುಗಿದು ಮೈತ್ರಿ ಸರ್ಕಾರ ಬಂದ್ರೂ ಸಹ ಅಂಬರೀಶ್ ಪತ್ನಿ ಸುಮಲತಾ ಅವರ ಮುಂದಿನ ನಡೆ ಈಗ ಕುತೂಹಲದ ಕೇಂದ್ರ ಬಿಂದುವಾಗಿದೆ. ಇತ್ತ ಮಾಜಿ ಸಚಿವ ನಾರಾಯಣ್ ಗೌಡ್ರು ಕೂಡ ದೇವೇಗೌಡರ ಕುಟುಂಬದ ವಿರುದ್ಧ ಸಿಡಿದೆದ್ದಿದ್ದಾರೆ. ನಾವು ಮಾಡಿದ ತ್ಯಾಗವನ್ನ ಜೆಡಿಎಸ್ ಮರೆತಿದೆ ಅಂತ ಕಿಡಿಕಾರಿದ್ದಾರೆ. ಇತ್ತ ಸುಮಲತಾ ಮತ್ತೆ ಸ್ವತಂತ್ರವಾಗಿ ಕಣಕ್ಕಿಳಿಯಲು ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ಮಂಡ್ಯದ ಮೇಲೆ ಏಕಸ್ವಾಮ್ಯ ಸಾಧಿಸೋದಕ್ಕೆ ಹೊರಟಿದ್ದಾರೆ. ಈ ಕುರಿತು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಭುವನ. ಮಂಡ್ಯದ ಮಣ್ಣಿನಲ್ಲಿ ಸ್ವಾಭಿಮಾನದ ಕಿಡಿ ಮತ್ತೆ ಹೊತ್ತಿಕೊಂಡಿದೆ. ಸಂಸದೆ ಸುಮಲತಾ ಅಂಬರೀಶ್ ಅವರ ರಾಜಕೀಯ ಭವಿಷ್ಯ ಈಗ ದೊಡ್ಡ ಪ್ರಶ್ನೆಯಾಗಿ ನಿಂತಿದೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ನಂತರ ಮಂಡ್ಯ ಕ್ಷೇತ್ರ ಜೆಡಿಎಸ್ ಪಾಲಾಗಿದ್ದು, ಸುಮಲತಾ ಅವರಿಗೆ ಈಗ ಅಕ್ಷರಶಃ ಯಾವ ದೊಡ್ಡ ಪಕ್ಷಗಳ ಬೆಂಬಲವೂ ಇಲ್ಲದಂತಾಗಿದೆ. ಅಂಬರೀಶ್ ಅವರು ಬದುಕಿದ್ದಾಗ ಕಾಂಗ್ರೆಸ್ನ ಪ್ರಬಲ ನಾಯಕರಾಗಿದ್ರು. ಆದ್ರೆ ಸುಮಲತಾ ಅವರು ಅಂದು ಕಾಂಗ್ರೆಸ್ ಹಾದಿ ಬಿಟ್ಟು ಸ್ವತಂತ್ರವಾಗಿ ಸ್ಪರ್ಧಿಸಿ ಗೆದ್ದಿದ್ರು. ಇಂದು ಅದೇ ದಾರಿ ಅವರಿಗೆ ಮುಳ್ಳಾಗಿದೆ ಎಂಬ ಚರ್ಚೆ ಶುರುವಾಗಿದೆ. ಈ ಬೆಂಕಿಗೆ ತುಪ್ಪ ಸುರಿದಂತೆ ಮಾಜಿ ಸಚಿವ ನಾರಾಯಣಗೌಡರು ದೇವೇಗೌಡರ ವಿರುದ್ಧ ತೊಡೆ ತಟ್ಟಿದ್ದಾರೆ. ಕಳೆದ ಮೈತ್ರಿ ಸರ್ಕಾರ ಪತನವಾಗಿ ಬಿಎಸ್ವೈ ಸರ್ಕಾರ ಬರಲು ಕಾರಣರಾದವರನ್ನ ದೇವೇಗೌಡರು ಕಡೆಗಣಿಸಿದ್ದಾರೆ ಅಂತ ಹೇಳಿ ಅವರ ಮೇಲೆ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸುಮಲತಾ ಅವರಿಗೆ ನಾರಾಯಣಗೌಡರ ಬಹಿರಂಗ ಬೆಂಬಲ ಸೂಚಿಸಿದ್ದಾರೆ. ಹಳೆ ಮೈಸೂರು ಭಾಗದ ಮುಖಂಡರಿಗೆ ಅನ್ಯಾಯವಾಗ್ತಾ ಇದೆ ಎಂಬ ಕೂಗು ಬಲವಾಗಿದೆ. ಇಲ್ಲಿ ಕುಮಾರಸ್ವಾಮಿ ಅವರ ರಣತಂತ್ರವೇ ಬೇರೆ ಇದೆ. ಮಂಡ್ಯದ ಒಕ್ಕಲಿಗರ ಮತಗಳನ್ನ ಸಂಪೂರ್ಣವಾಗಿ ತಮ್ಮತ್ತ ಸೆಳೆದುಕೊಂಡು ತಾನೇ ಏಕೈಕ ಒಕ್ಕಲಿಗ ನಾಯಕನಾಗಬೇಕು ಅಂತ ಸಾಬೀತುಪಡಿಸೋದಕ್ಕೆ ಕುಮಾರಸ್ವಾಮಿ ಅವರು ಹವಣಿಸುತ್ತಿದ್ದಾರೆ. ಮಂಡ್ಯದ ಅಸ್ತಿತ್ವದ ಮೇಲೆ ಹಿಡಿತ ಸಾಧಿಸೋದಕ್ಕೆ ಸುಮಲತಾ ಅವರಿಗೆ ಮತ್ತೆ ಮೋಸ ಮಾಡಿದ್ರೆ ಎಚ್ ಡಿ ಕೆ ಎಂಬ ಪ್ರಶ್ನೆಗಳು ಜನರ ಮನಸ್ಸಿನಲ್ಲಿ ಕಾಡ್ತಾ ಇವೆ. ಮಾತು ತಪ್ಪಿದಂತಹ ಕುಮಾರಸ್ವಾಮಿ ಅವರ ನಡೆಗೆ ಸುಮಲತಾ ಸದ್ದಿಲ್ಲದೆ ಪ್ರತ್ಯುತ್ತರ ನೀಡೋದಕ್ಕೆ ತಯಾರಿಯಾಗ್ತಾ ಇದ್ದಾರೆ. ಪಾಯಿಂಟ್ ನಂಬರ್ ಒನ್, ಸುಮಲತಾ ಅವರ ಮುಂದಿನ ನಡೆ ಏನು? ಯಾವುದೇ ಪಕ್ಷದ ಹಂಗಿಲ್ಲದೆ ಮತ್ತೆ ಸ್ವಾಭಿಮಾನಿ ಅಸ್ತ್ರವನ್ನ ಪ್ರಯೋಗಿಸಿ ಸ್ವತಂತ್ರವಾಗಿ ಸ್ಪರ್ಧೆಯನ್ನ ಮಾಡುವ ಸಾಧ್ಯತೆ ದಟ್ಟವಾಗಿದೆ. ಪಾಯಿಂಟ್ ನಂಬರ್ ಟೂ, ಕಾಂಗ್ರೆಸ್ ಹಾದಿ ತುಳಿಯದಿದ್ದಕ್ಕೆ ಬೆಲೆ ತೆರ್ತಿದ್ದಾರಾ? ಅಂದು ಅಂಬರೀಶ್ ಅವರ ಮೂಲ ಮನೆಯಾದ ಕಾಂಗ್ರೆಸ್ಗೆ ಹೋಗಿದ್ರೆ ಇಂದು ಚಿತ್ರಣ ಬೇರೆಯೇ ಇರ್ತಿತ್ತೆ. ಈಗ ಬಿಜೆಪಿ ಜೆಡಿಎಸ್ ಒಂದಾಗಿರೋದ್ರಿಂದ ಸುಮಲತಾ ಅವರು ಒಂಟಿಯಾಗಿದ್ದಾರಾ ಅನ್ನುವಂತ ಪ್ರಶ್ನೆ ಕಾಡ್ತಾ ಇದೆ. ಪಾಯಿಂಟ್ ನಂಬರ್ ತ್ರೀ, ಜೆಡಿಎಸ್ ಕುಟುಂಬ ರಾಜಕಾರಣ ವರ್ಸೆಸ್ ಬಂಡಾಯ ನಾಯಕರು. ನಾರಾಯಣ್ ಗೌಡರಂತೆ ನಾಯಕರ ಅಸಮಾಧಾನ ಕುಮಾರಸ್ವಾಮಿ ಅವರಿಗೆ ಮುಳುವಾಗುವ ಸಾಧ್ಯತೆ ಇದೆ.
ಒಟ್ನಲ್ಲಿ ಮಂಡ್ಯ ರಾಜಕೀಯದಲ್ಲಿ ಮತ್ತೆ ದೊಡ್ಡ ಯುದ್ಧವೊಂದು ಶುರುವಾಗುವ ಮುನ್ಸೂಚನೆ ಸಿಕ್ಕಿದೆ. ಒಂದು ಕಡೆ ಮೈತ್ರಿ ಬಲದಿಂದೆ ನಾನು ಅಧಿಪತಿ ಎನ್ನುತ್ತಿರುವ ಕುಮಾರಸ್ವಾಮಿ, ಮತ್ತೊಂದೆಡೆ ಮತ್ತೆ ಸಿದ್ಧವಾಗ್ತಿರುವಂತ ಸುಮಲತಾ ಪಡೆ, ಇವರ ನಡುವೆ ನಾರಾಯಣಗೌಡರಂತ ಅತೃಪ್ತ ನಾಯಕರ ನಡೆ ಏನು ಎಂಬುದು ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ಈ ಮಂಡ್ಯದ ಮಹಾಭಾರತಕ್ಕೆ ಮಂಡ್ಯದ ಮತದಾರರು ಯಾರ ಪರ ತೀರ್ಪು ನೀಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ನೈಜ ಮತ್ತು ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಾಗಿ ಸದಾ ನೋಡ್ತಾ ಇರಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.